ಡೆಸ್ಟ್ರಾಯ್ ಮಾಡ್ತಾ ಇದ್ದೀರಾ ನಿಮ್ಮ ಮಗು ಬ್ರೇನು.
ಹೌದಾ? ಹ್ಮ್ ಹ್ಮ್.
Zero screen time till two years.
ಹ್ಮ್ ಹ್ಮ್. ಎರಡು ವರ್ಷದ ಹುಡುಗರು.
Zero zero.
ಹ್ಮ್ ಹ್ಮ್ ಹ್ಮ್.
ಎರಡು ವರ್ಷದ ತನಕ ನೀವು ಮೊಬೈಲ್ ಅವ್ರ ಕಣ್ಣಿಗೆ ಅದು ರೇಡಿಯೇಷನ್ ಕಾಣಿಸ್ಕೋಬಾರ್ದು. ಅದು ಯಾವಾಗ ಆಗತ್ತೆ?
ಹ್ಮ್.
ಅದು ಯಾವಾಗ ಆಗತ್ತೆ ಹೇಳಿ? ನಮಗೆ ಕಂಪ್ಲೇಂಟ್ ಮಾಡ್ತಾರೆ, ಸರ್ ಅವನು ಮೊಬೈಲ್ ಇಲ್ಲದೆ ಊಟ ಮಾಡಲ್ಲ ಸರ್, ಅವನು ಟಿ ವಿ ಇಲ್ಲದೆ ಸರ್ ಸರ್ ಅಂತ.
ಹ್ಮ್.
ಈಗ ಹಠ ಮಾಡೋ ಮಕ್ಕಳಿಗೆ ಮೊಬೈಲ್ ಕೊಡಿ, ಮುಗಿದೋಯ್ತು. ಬಾಯಲ್ಲಿ ಏನು ಬೇಕಾದ್ರೆ ಹಾಕಿ,
ಓಕೆ. ಹೌದು ಹೌದು.
ಮಣ್ಣಾರು ಹಾಕಿ, ಹ್ಞೂ ಹ್ಞೂ ಕಚ್ಚಿ ತಿಂದ್ಬಿಡ್ತಾನೆ ಮಣ್ಣನ್ನ. ಹ್ಞೂ ಹ್ಞೂ ಆ ಸ್ಕ್ರೀನ್ ಮಿಸ್ ಆಗ್ಬಾರ್ದು ಅವ್ನಿಗೆ.
<laughs> ಓಕೆ. ಹೌದೌದು. ಹ್ಮ್.
ಅವ್ರಿಗೆ ಒಂದು ಎರಡು ದಿನ ಮೊಬೈಲ್ ಕಿತ್ಕೊಳ್ಳಿ ಅವ್ರ ಕೈಯಿಂದ, ಒಂದಿನ ಕಿತ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್.
ಡ್ರಗ್ ಅಡಿಕ್ಟ್ ಮಾಡ್ತಾರೆ ನೋಡಿ, ಹಂಗೆ ಮಾಡ್ತಾರೆ ಮಕ್ಕಳು.
ಓಕೆ ಓಕೆ.
ಮಾಡ್ತಾರೆ ಮಕ್ಕಳು ಮಾಡ್ತಾರೆ.
ಹೌದು, ಕೋಪ, ಸಿಟ್ಟು.
ಹಾಂ, ಸಿಟ್ಟು, ರೆಸ್ಲೆಸ್ಸು, ಏನೋ ಇಲ್ಲ ಏನೋ ದೊಡ್ಡ ಲಕ್ಷ ಕಳ್ದೋದಂಗೆ ಮಕ್ಕಳು ಹಂಗೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಸೂಪರ್. ನನಗೆ ಈ ಸ್ಕ್ರೀನಿಂಗ್ ಟೈಮ್ ಬಗ್ಗೆ ಹೇಳಬೇಕಾದ್ರೆ ಕೆಲವೊಬ್ರು ಪೇರೆಂಟ್ಸ್ಗಳು ನೋಡಿ ಎರಡು ತಿಂಗಳು ಮೂರು ತಿಂಗಳು ಅವ್ರಿಗೆ ಟಿ ವಿಲಿ ಬರೋದು ಏನು ಅರ್ಥ ಆಗುತ್ತೆ, ಏನೋ ಒಂದು ಸೀರಿಯಲ್ ನೋಡೋ ಹುಚ್ಚಿರುತ್ತೆ, ಪಕ್ಕದಲ್ಲೇ ಮಲಗಿಸ್ಕೊಂಡ್ಬಿಟ್ಟಿರ್ತಾರೆ, ಸೀರಿಯಲ್ ನೋಡ್ತಾ ಇರ್ತಾರೆ.
ಹ್ಞೂ
ಬಟ್ ಇದೆಲ್ಲ ಹೇಗೆ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ ಸರ್ ಮಕ್ಕಳಿಗೆ?
ಇಂಪ್ಯಾಕ್ಟ್ ಎಲ್ಲ ಡಿಸ್ಟ್ರಾಯ್ ಆಗ್ತಾ ಇದೆ ಅವ್ರ ಬ್ರೈನು.
ಹ್ಮ್ ಹ್ಮ್. ಹೌದಾ? ಹ್ಮ್ ಹ್ಮ್.
ಅದೇ ಹೇಳ್ದೆ ನಾನು ಒಂದು ಮಾತು ಹೇಳ್ತೀನಿ. ಇವತ್ತು ನಿನ್ನೆ ಅವ್ರ ಪೇಷಂಟ್ ಬಂದಿದ್ದರು.
ಹ್ಮ್.
ಈಗ ಅವ್ರದ್ದು ಅವ್ರದ್ದು ಮಗು ಈಗ ಆರು ತಿಂಗಳು.
ಓಕೆ.
ಅದೇ ಇದೇ ಪ್ರಾಬ್ಲಮ್. ನಾನು ವ್ಯಾಕ್ಸಿನಿಗೆ ಬಂದಿದ್ದೆ, ನೋಡಿದೆ, ವ್ಯಾಕ್ಸಿನ್ ಮಾಡಿದೆ. ಏನಮ್ಮ ಹೇಗೆ ಅಂದರೆ, ಸರ್ ಅದೇ ನಿಮ್ಮ ವೀಡಿಯೋಸು ಇನ್ನೂ ಇನ್ನೂ ನೋಡ್ತಾ ಇರ್ತಾನೆ, ಅದಕ್ಕೆ ನಿಮ್ಮ ನೀವು ನೋಡಿದ ತಕ್ಷಣ ಇವನು ಅಳ್ತಾ ಇದ್ದಾನೆ ಅಂದ್ರ.
ಹ್ಮ್ ಹ್ಮ್. ಹೌದಾ?
ಎಷ್ಟು ತಿಂಗಳು ಇವನಿಗೆ ಅಂದೆ.
ಓಕೆ.
ಆರು ತಿಂಗಳು ಸರ್ ಅಂದರು. ಏನಪ್ಪ ನೀವು ಟೆಕ್ನಾಲಜಿ ಫುಲ್ ಆರು ತಿಂಗಳು ಮಗುಗೆ ಸಖತ್ತಾಗಿ ನೀವು ನಾಲೆಜ್ ಕೊಡ್ತಿದ್ದಾರೆ, thank you sir, thank you thank you ಅಂದರು. ಹ್ಞೂ ಆಪ್ರೇಟರ್ ಮಾಡ್ಬಿಡ್ತಾನೆ ಎರಡು ತಿಂಗಳಲ್ಲಿ ಅಂದೆ. ಮಾಡ್ಬಿಡ್ತಾನೆ ಸರ್ ಅವನು, ತುಂಬ ಸ್ಮಾರ್ಟು ಅಂದೆ.
ಓಕೆ.
ನಾನು ಒಂದು ಮಾತು ಹೇಳ್ತೀನಿ ಕೇಳಿ, ಬೇಜಾರಾಗಬೇಡಿ. ಯಾಕೆ ಮಗು ಬೇಕಿತ್ತ ನಿಮಗೆ ಅಂತ ಕೇಳ್ತೀನಿ ಡೈರೆಕ್ಟಾಗಿ. ಬೇಕಿತ್ತ ಮಗು ಅಂತೇಳಿ.
ಹೌದಾ?
ಯಾಕೆ ಸರ್ ಹಂಗೆ ಕೇಳ್ತೀರಾ? ಅಲ್ಲ, ಏನು ಅವ್ರ ಮಗುದು ಬ್ರೈನ್ ನಿಮ್ಗೆ ಇಷ್ಟ ಇಲ್ಲ ಅನ್ಸತ್ತೆ ಮೋಸ್ಟ್ಲಿ, ಏನಾರು ಬ್ರೈನ್ ಸರ್ಜರಿ ಮಾಡಿಸಿ ಚೇಂಜ್ ಮಾಡ್ತಾ ಇದ್ದೀರಾ ಫ್ಯೂಚರಲ್ಲಿ. ಯಾಕೆ ಸರ್ ಹಂಗೆ ಕೇಳ್ತೀರಾ? ಡೆಸ್ಟ್ರಾಯ್ ಮಾಡ್ತಾ ಇದ್ದೀರಾ ನಿಮ್ಮ ಮಗು ಬ್ರೇನು.
ಹೌದಾ? ಹ್ಮ್ ಹ್ಮ್.
Zero screen time till two years.
ಹ್ಮ್ ಹ್ಮ್. ಎರಡು ವರ್ಷದ ಹುಡುಗರು.
Zero zero.
ಹ್ಮ್ ಹ್ಮ್ ಹ್ಮ್.
ಎರಡು ವರ್ಷದ ತನಕ ನೀವು ಮೊಬೈಲ್ ಅವ್ರ ಕಣ್ಣಿಗೆ ಅದು ರೇಡಿಯೇಷನ್ ಕಾಣಿಸ್ಕೋಬಾರ್ದು. ಅದು ಯಾವಾಗ ಆಗತ್ತೆ?
ಹ್ಮ್.
ಅದು ಯಾವಾಗ ಆಗತ್ತೆ ಹೇಳಿ? ನಮಗೆ ಕಂಪ್ಲೇಂಟ್ ಮಾಡ್ತಾರೆ, ಸರ್ ಅವನು ಮೊಬೈಲ್ ಇಲ್ಲದೆ ಊಟ ಮಾಡಲ್ಲ ಸರ್, ಅವನು ಟಿ ವಿ ಇಲ್ಲದೆ ಸರ್ ಸರ್ ಅಂತ.
ಹ್ಮ್.
ಅವನಿಗೆ ಪ್ರಪಂಚಕ್ಕೆ ಬಂದಲ್ಲಿ ಮೊಬೈಲ್ ಇದೆ ಅಂತ ಯಾರು ಹೇಳಿದ್ದು?
ಹ್ಮ್. ಪರಿಚಯ ಮಾಡಿಕೊಟ್ಟಿದ್ದೆ ನಾವು.
ಟಿ ವಿ ಇದೆ ಅಂತ ಪರಿಚಯ ಮಾಡಿದ್ದು ಯಾರು?
ಹ್ಮ್. ಹ್ಮ್.
T V part of our life ಅಂತ ಯಾರು ಹೇಳಿದ್ದು? ಮೊಬೈಲ್ ಇಪ್ಪತ್ನಾಲ್ಕು ಗಂಟೆ ನಮ್ಮ ಜೊತೆ ಇರುತ್ತೆ ಅಂತ ಯಾರು ಹೇಳ್ಕೊಟ್ಟಿದ್ದು?
ಹ್ಮ್.
ಎಷ್ಟು ಕೋಟಿ ದುಡಿತಿದ್ದಾರೆ ನೀವು? ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ನುಗ್ಬಿಟ್ಟಿದ್ದೀರಾ, ಎಷ್ಟು ಕೋಟಿ ದುಡ್ಡು ಬರ್ತದೆ ಆ ಮೊಬೈಲ್ ನೋಡೋದ್ರಿಂದ?
ಹ್ಮ್ ಹ್ಮ್.
ನೈಂಟಿ ಪರ್ಸೆಂಟ್ ರೀಲ್ಸೇ, ನೈಂಟಿ ಪರ್ಸೆಂಟ್ ನಾನ್ಸೆನ್ಸೇ, ನೈಂಟಿ ಪರ್ಸೆಂಟ್ ಸೋಷಿಯಲ್ ಮೀಡಿಯಾನೇ, ನೈಂಟಿ ಪರ್ಸೆಂಟ್ ಸಮ್ ಗಾಸಿಪ್ಪೇ, ಟೆನ್ ಪರ್ಸೆಂಟ್ ನಿಮ್ಮ ವರ್ಕ್ ಇರ್ಬೋದು, ಕಾಲ್ಸ್ ಇರ್ಬೋದು, ಇಂಪಾರ್ಟೆಂಟ್ ವಾಟ್ಸಪ್ ಇರ್ಬೋದು, ಅಷ್ಟೇ, ಮೇಲ್ಸ್ ಇರ್ಬೋದು.
ಓಕೆ. ಹೌದು. ಹ್ಮ್. ಹ್ಮ್.
ನೈಂಟಿ ಪರ್ಸೆಂಟ್ ಬಕ್ವಾಸೆ ಮಾಡ್ತಿರೋದೆಲ್ಲರೂ. ಅದು ಬಕ್ವಾಸ್ ನೈಂಟಿ ಪರ್ಸೆಂಟ್ ಮೈನಸ್ ಮಾಡಿ.
ಅದು ಯಾರು ಚೇಂಜ್ ಆಗಬೇಕು?
ಓಕೆ.
ನಾವು ಪೇರೆಂಟ್ಸ್.
ಹ್ಮ್
ನಾವು, ನಾನು ಪೇರೆಂಟ್, ನನ್ನ ಬಗ್ಗೆ ಹೇಳ್ತಾರೆ, ನಾನು ನಿಮ್ಮ ಬಗ್ಗೆ ಅಂತಲ್ಲ.
ಹ್ಮ್
ನಾವು ಚೇಂಜ್ ಆಗ್ಬೇಕು ಫಸ್ಟು. ಮಗುಗೆ ಎಂತ ಗೊತ್ತಾಗುತ್ತೆ? ಮೊಬೈಲ್ ಬಿಸಾಕಿ ಮೂಲೆಗೆ.
ಹ್ಮ್
ಇಂಪಾರ್ಟೆಂಟ್ ಕಾಲ್ ಮುಗಿದು, yes, I am busy ನಾವು, I have come home, I have to attend some, I have to spend time with my family, anything you send the mail, I check it after nine P M, ten P M, whatever ಅಂತ ಹೇಳಿ ಬಿಸಾಕಿ. Sit with your child.
Okay. ಹ್ಮ್
ಮಾತಾಡಿ, ಬಾಂಡಿಂಗ್ ಮಾಡಿ, ಕತೆ ಹೇಳಿ, ಕಲರಿಂಗ್ ಮಾಡಿ, ಸ್ಟೋರಿ ಮಾಡಿ, ಅದು ಮಾಡಿ, ಇದು ಮಾಡಿ, ನಗಿ, ಜೋಕ್ಸ್ ಮಾಡಿ. ಸುಮ್ಮನೆ ಮಗು ನಗಬೇಕು.
ಹ್ಮ್
ನೀವು ಎಷ್ಟು ಮಗುನ ನಗಿಸ್ತೀರೋ ಅಷ್ಟು oxytocin, dopamine, endorphins, happy hormones release ಆಗುತ್ತೆ.
ಹ್ಮ್ ಹ್ಮ್
ಎಷ್ಟು ಗ್ಯಾಜೆಟ್ಸ್ ಕೊಡ್ತೀರೋ, ಎಷ್ಟು ಸ್ಟ್ರೆಸ್ ಕೊಡ್ತೀರೋ, ಎಷ್ಟು ಮನೇಲಿ ನೀವು ಕಿಚ್ಚಾಡ್ತೀರೋ, ಎಷ್ಟು ಹಸ್ಬೆಂಡ್ ವೈಫ್ ಜಗಳಾಡ್ತಾರೋ, ಎಷ್ಟು ಇನ್ಲಾಸ್ ಜಗಳಾಡ್ತೀರೋ, ಎಷ್ಟು ಲೌಡ್ ನೆಗೆಟಿವ್ ವೀಡಿಯೋಸ್, ಮೂವೀಸ್ ಟಿ ವಿಯಲ್ಲಿ ನಡೀತಾ ಇದೆಯೋ, ಅಷ್ಟು cortisol, adrenaline, stress hormone release ಆಗುತ್ತೆ.
ಹ್ಮ್ ಓಕೆ.
ಆ ಸ್ಟ್ರೆಸ್ ಹಾರ್ಮೋನ್ ರಿಲೀಸ್ ಆಗಿ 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 ಮಗುಗೆ ಎಂಟು ಹತ್ತು ವರ್ಷದಲ್ಲೇ ಸ್ಟ್ರೆಸ್ಫುಲ್ ಲೈಫ್ ಆಗುತ್ತೆ.
ಮಗುವಿಗೋಸ್ಕರ ನಾವು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಎಷ್ಟು ಗಂಟೆ ಮಲಗಬೇಕು, ಎಷ್ಟು ಗಂಟೆಗೆ ಮಲಗಬೇಕು, ಎಷ್ಟು ಗಂಟೆಗೆ ಏಳಬೇಕು.
ಫೈವ್ ಹಂಡ್ರೆಡ್ ಪರ್ಸೆಂಟ್ ಫೈವ್ ಹಂಡ್ರೆಡ್ ಪರ್ಸೆಂಟ್. ಮದುವೆಕ್ಕಿಂತ ಮುಂಚೆ ನೀನು ಕೋಣ ಇದ್ದೆ, ಇರು, ಯಾವನು ಕೇಳ್ತಾನೆ ನಿನ್ನ ಬಗ್ಗೆ, ನೀನು ಕೋಣನೇ, ನೀನೇ ಒಪ್ಕೊಂಡಿದ್ದೆ ನಾನು ಕೋಣನೇ, ಯಾವಾಗಲೂ ಬರ್ತೀನಿ, ಯಾವಾಗಲೂ ತಿಂತೀನಿ.
ಹ್ಮ್ ಹ್ಮ್
ಅವನು ಈಗ ನೀನು ಡಿಸೈಡ್ ಮಾಡಿದೆ, ಏನು ಡಿಸೈಡ್ ಮಾಡಿದೆ? ನನಗೊಬ್ಬ ಲೈಫ್ ಪಾರ್ಟ್ನರ್ ಬೇಕು ಬೇಕು ಅಂದ್ರೆ ನೀನೇ ಡಿಸೈಡ್ ಮಾಡಿದೆ ತಾನೆ, ಮಾಡಿದ್ವಿ ಆಯಿತು. ಈಗ ಕೋಣದಿಂದ ಸ್ವಲ್ಪ ನೀನು ಡಿಸಿಪ್ಲಿನ್ ಕೋಣ ಆಗಬೇಕು, ಡಿಸಿಪ್ಲಿನ್ ಕತ್ತೆ ಆಗಬೇಕು, ಡಿಸಿಪ್ಲಿನ್ ಕತ್ತೆ ಆಗಬೇಕು.
ಲೈಫ್ ಓಕೆ ಓಕೆ.
ಇವಾಗಲೂ ನೀವು ಇಬ್ಬರು ಇದ್ದೀರಾ, okay, you both of you enjoy life, ಸುತ್ತಾಡಿ, ಇಬ್ಬರಿಗೂ ಡಿಸ್ಟರ್ಬ್ ಆಗದಿದ್ದಂಗೆ ಸುತ್ತಾಡಿ.
ಹಾಂ ಹ್ಮ್
ಅವ್ರು ಅವ್ರು if she sleeps at ten P M, ನೀನು you sleep at two two A M, ನೀವು ಡಿಸೈಡ್ ಮಾಡಬೇಕು ಈಗ ಮದುವೆ ಆದಮೇಲೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಈಗ ನೀನು ಹೇಳಂಗಿಲ್ಲ ನಾನು ಎರಡು ಗಂಟೆಗೆ ಮಲಗೋದು, ನೀನು ಹತ್ತು ಗಂಟೆಗೆ ಮಲ್ಕೊಳ್ಳೋ, ನಾನು ಕೂತ್ಕೊಂಡಿದ್ದೀನಿ ಒಬ್ಬನೇ ನೆಟ್ಫ್ಲಿಕ್ಸ್ ನೋಡ್ತೀನಿ, ಅದಾಗಲ್ಲ.
ಹ್ಮ್ ಹ್ಮ್
ಯಾಕಂದರೆ ನೀನು ಮದುವೆ ಮಾಡಿ ಪಾರ್ಟ್ನರ್ಶಿಪ್ಪಲ್ಲಿ ಇದ್ದದ್ದು ನೀವೀಗ.
ಓಕೆ
ಪಾರ್ಟ್ನರ್ಶಿಪ್ಪಲ್ಲಿದ್ದಾಗ ವಿನ್ ವಿನ್ ಸಿಚುವೇಶನ್ ಮಾಡ್ಬೇಕು ನಾವು.
Okay.
It's not only you, it's not about only me, it's about us, it's about us.
Sacrifice ಮಾಡಲೇಬೇಕು. ಹ್ಮ್ ಹ್ಮ್
ಇಬ್ಬರು ಡಿಸೈಡ್ ಮಾಡಿ, ಹಾಂ ten P M two A M ಬೇಡಪ್ಪ, ಲೆವೆನ್ ಲೆವೆನ್ ತರ್ಟಿಗೆ ನಿದ್ದೆ ಮಾಡೋಣ, ಆರಾಮಾಗಿ ಕೂತ್ಕೊಂಡು ಮೂವಿ ನೋಡ್ಕೊಂಡಿರೋ. ಎಸ್, ಸೊ ಈ ಇದು ಆಯ್ತು ಆಯ್ತಾ, ಇದು ನಡೀತಿದೆ ಲೈಫ್, ಹೆಲ್ದಿ ಲೈಫ್ ಅಂತ ಶುರು ಆಯ್ತು ನಿಮ್ಮದು. ಇಪ್ಪತ್ನಾಲ್ಕು ಗಂಟೆ ಫ್ರೆಂಡ್ಸ್ ಜೊತೆ ಕೂತ್ಕೊಳ್ಳೋದು, ಹರಟೆ ಹೊಡೆಯೋದೆಲ್ಲ ಮುಗೀತು. ಅದು ಒಂದು ಸರಿಯಲ್ಲಿ ಮಾಡ್ಬೋದು. ಥರ್ಡ್ ಸ್ಟೇಜ್ ಆಯಿತು, ನೀವು ಮಗು ಫಾದರ್ ಆದ್ರಿ, ಮದರ್ ಆದ್ರಿ.
ಓಕೆ.
ಈಗ ಡಿಸಿಪ್ಲಿನ್ ಕತ್ತೆಯಿಂದ ರೆಸ್ಪಾನ್ಸಿಬಲ್ ಕುದುರೆ ಆಗ್ಬೇಕು ನೀವು.
ಸೂಪರ್. ಹ್ಮ್
ಯಾಕೆ? ನೀವೊಂದು ಜೀವನ ಪ್ರಪಂಚಕ್ಕೆ ತಂದಿದ್ದೀರಾ, ಆ ಜೀವ ಈ ಪ್ರಪಂಚಕ್ಕೆ ಬಂದಿದೆ, ಅದು ಯಾರಿಗೆ ನೋಡತ್ತೆ?
ಹ್ಮ್
ಯಾರಿಗೆ ದಿನ ನೋಡೋದು? ಯಾರಿಗೆ? ಕತ್ತೆ ಕೋಣ ನೋಡ್ಬೇಕಾ, ಒಂದು ಒಂದು ರೇಸ್ ಓಡೋ ಕುದುರೆ ನೋಡ್ಬೇಕಾ?
ಹ್ಮ್
ಆ ಕುದುರೆ ನೀವು ಆಗಬೇಕು. ನಿಮ್ಮ ವೇಕಿಂಗ್ ಟೈಮ್, ನಿಮ್ಮ ಡಿಸಿಪ್ಲಿನ್, ನಿಮ್ಮ ವರ್ಕೌಟ್ ಮಾಡ್ತಾ ಇದ್ದೀರಾ ಇಲ್ವಾ, ನೀವು ಹೆಲ್ದಿ ಫುಡ್ ಶುರು ಮಾಡಿದ್ದೀರಾ ತಿನ್ನೋದೀಗ, ನೀವು ಬುಕ್ಸ್ ಓದ್ತಾ ಇದ್ದೀರಾ, ನೀವು ವೈಫ್ ಜೊತೆ ಹೇಗೆ ಮಾತಾಡ್ತಿದ್ದೀರಾ, ವೈಫ್ ನಿಮ್ಮ ಜೊತೆ ಹೇಗೆ ಮಾತಾಡ್ತಿದ್ದಾರೆ, ನೀವು ಕೆಲಸ ಜೊತೆ ಹೇಗೆ ಮಾತಾಡ್ತಿದ್ದೀರಾ, ನಿಮ್ಮ ರಿಲೇಟಿವ್ಸಿಗೆ ಹೇಗೆ ಟ್ರೀಟ್ ಮಾಡ್ತೀರಾ, ಅವನು ಎಲ್ಲ ನೋಡ್ತಾ ಇದ್ದಾನೆ.
ವಾವ್.
ಎವ್ರಿಥಿಂಗ್ ಟಕ್ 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 ಪ್ರಿಂಟ್ ಆಗ್ತಿದೆ. ಯಾಕೆ ಗೊತ್ತಾ?
ಹ್ಮ್ ಹ್ಮ್
ಫಸ್ಟ್ ಟೂ ಇಯರ್ಸ್ ಅಲ್ಲಿ eighty percent brain development completed.
Wow ಹ್ಮ್ ಅಷ್ಟರೊಳಗೆ ನಾವು ಹೇಗಿರ್ತೀವಿ ಅನ್ನೋದು ಇಂಪಾರ್ಟೆಂಟ್.
ಕಂಪ್ಲೀಟೆಡ್. ಅದಕ್ಕೆ ಥೌಸಂಡ್ ಡೇಸ್ ಆಫ್ ಲೈಫ್ ಅಂತ ನಾನು ಬಡ್ಕೋತಿರೋದು ಎಲ್ಲರಿಗೂ.
ಹ್ಮ್ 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 ಹ್ಮ್
ಫಸ್ಟ್ ಥೌಸಂಡ್ ಡೇಸ್, ಮೊದಲ ಸಾವಿರ ದಿನಗಳು.
ಹ್ಮ್ ಹ್ಮ್
ಪ್ರೆಗ್ನೆನ್ಸಿ ಪಾಸಿಟಿವ್ ಬರ್ತದಲ್ಲ ಸ್ಟ್ರಿಪ್ಪಲ್ಲಿ, ಕಂಗ್ರ್ಯಾಚುಲೇಷನ್ಸ್.
ಹ್ಮ್ ಹ್ಮ್ ಓಕೆ.
ಅಲ್ಲಿಂದ ಹಿಡಿದು ಮಗು ಎರಡು ವರ್ಷ ಆಗೋ ತನಕ thousand days, ರಫ್ಲಿ ತ್ರೀ ಇಯರ್ಸ್ ಆಗುತ್ತೆ.
ಹ್ಮ್ Okay okay.
Thousand days. ಈ ಥೌಸಂಡ್ ಡೇಸಲ್ಲಿ ನೀವು ಎಲ್ಲ ಪ್ರಪಂಚ ಬಿಟ್ಬಿಡಿ. ಬಿಟ್ಬಿಡಿ ಅಂದರೆ ಪ್ರಯಾರಿಟಿ ಇಲ್ಲಿರಲಿ, ಆ ದುಡಿಮೆ ಎಲ್ಲ ನಡೀತಿದೆ, ಬಟ್ ನಿಮ್ಮ ಮೈಂಡಲ್ಲಿ ಇಪ್ಪತ್ನಾಲ್ಕು ಇರಬೇಕು, my baby is coming, my baby is coming, ನಾನು ಹೇಗೆ ಚೇಂಜ್ ಆಗಬೇಕು ಈಗ, ನಾನು ಏನು ಮಾಡಬೇಕು, ಬೆಸ್ಟ್ ಪ್ರಾಕ್ಟೀಸಸ್ ಏನು, ಇದು ಮಾಡಿ ನೀವು ನಾಳೆ ದಿನ ಅವನು ಲೀಡರ್ ಆಗಿಲ್ಲ ಅಂದ್ರೆ ಕೇಳಿ.
ಹ್ಮ್ ವಾವ್.
ಇದು ಜನರು ಅರ್ಥ ಮಾಡ್ಕೊಳ್ಳೋದ್ರಿ. ನಾವು ಸ್ಕ್ರೀನ್ ಟೈಮ್ ಅಂತ ಹೇಳ್ತಿರಲ್ಲ ನೀವು, ಮಗು ಪ್ರಾಬ್ಲಮ್ ಅಲ್ಲ ರೀ, ನಮ್ಮ ಪ್ರಾಬ್ಲಮ್ ರೀ.
ಹ್ಮ್ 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 ಹ್ಮ್
ನಾ ಮನೆಗೆ ಹೋಗ್ತೀನಿ, ಫೋನ್ ಬಿಸಾಕ್ತಾನೆ, ಕೇಳ್ತಾರೆ ಜನರು, ಸರ್ ನಿಮಗೆ ಫೋನ್ ಕಾಂಟ್ಯಾಕ್ಟ್, ನಾ ಇಲ್ಲಿರ್ತೀನಿ, ನಾ ಇದ್ದಾಗ ಬಿಂದಾಸ್ ಬನ್ನಿ, ಅಲ್ಲಿ surrender myself to you.
ಹ್ಮ್ ಹ್ಮ್ Okay.
ನಾನು ಇಲ್ಲಿಲ್ಲ ಅಂದರೆ either I am with family or doing some project, doing some other work, but I ನಾನು ಆದಷ್ಟು ಫೋನ್ ಅವಾಯ್ಡ್ ಮಾಡ್ತೀನಿ.
ಹಾಂ ಹ್ಮ್ ಹ್ಮ್ ಹ್ಮ್
ಎಸ್ಪೆಷಲಿ ಮನೆಯಲ್ಲಿ ಮಕ್ಕಳ ಜೊತೆ ಬುಕ್ ಓದ್ತೀನಿ, ಕೆಳಗಡೆ ವಾಕಿಂಗ್ ಹೋಗ್ತೀನಿ, ಅವ್ರ ಜೊತೆ ಏನೋ ಒಂದು ಗೇಮ್ಸ್ ಆಡೋಕ್ಕೆ ಟ್ರೈ ಮಾಡ್ತೀನಿ, ಏನೋ ಒಂದು ಎಂಗೇಜಿಂಗ್ ಮಾಡ್ತೀನಿ.
ಹ್ಮ್
ಅವ್ರು ಹದಿನೈದು ಇಪ್ಪತ್ತು ವರ್ಷ ಆದಮೇಲೆ ನಿಮಗೆ ಸಿಗ್ತಾರಾ?
ಹ್ಮ್ ಹ್ಮ್
ನೀವು ಒದ್ದಾಡ್ತೀರಾ, ಅಯ್ಯೋ ನನ್ನ ಮಗ ಎಷ್ಟು ದೊಡ್ಡ ಬೇಗ ದೊಡ್ಡವನಾಗ್ಬಿಟ್ಟ, ಮಗಳು ಎಲ್ಲಿ ಎಲ್ಲಿ ಓ ಅಂತಿರ್ತೀರಾ.
ಹ್ಮ್
ನೀವು ಈಗ ಅದು ಸೀಡ್ ಆಫ್ ನರ್ಚರಿಂಗ್, ಅದು ಹೆಲ್ದಿ ಸೀಡ್ ಹ್ಯಾಬಿಟ್ಸ್ ಹಾಕಿದ್ರೆ ನಾಳೆ ದಿನ ಅವ್ರು ಯಾವ ಲೆವೆಲ್ಗೆ ಇರ್ತಾರಂದರೆ ನಾವು ನಿಮಗೆ ನಿಮ್ಗೆ ಪ್ರೌಡ್ ಫೀಲ್ ಆಗುತ್ತೆ.
ಹ್ಮ್
ನೋಡಿ, ನಾನು ಮಾಡಿದ್ದು ಸ್ವಲ್ಪ ಸ್ಯಾಕ್ರಿಫೈಸು, ಆ ದರಿದ್ರ ಗ್ಯಾಜೆಟು ಟಿ ವಿ ಎಲ್ಲ ದೂರ ಇಟ್ಟಿದ್ದೆ, ಎಷ್ಟು ಮೆಮೊರಿ ಎಷ್ಟು ಚೆನ್ನಾಗಿದೆ ನೋಡಿ ಒಂದು, ಎಷ್ಟು ಫೋಕಸ್ ಇದೆ ನೋಡಿ ಒಂದು, ಕಾನ್ಸಂಟ್ರೇಷನ್ ಎಷ್ಟು ಚೆನ್ನಾಗಿದೆ. ಇವತ್ತು ಇವತ್ತಿಲ್ಲ.
ಹೌದು ಹೌದು.
ಎಷ್ಟು ಜನ ಬರ್ತಾರೆ, ಸರ್ ಫೋಕಸ್ ಇಲ್ಲ, ಅಟೆನ್ಷನ್ ಇಲ್ಲ ಸರ್, ಅದು ಇದು ಕೇಳಲ್ಲ, ಅಮ್ಮ ಆಟ ಆಟ ಮಾಡ್ತಾನೆ, ಇದು ಮಾಡ್ತಾನೆ.
ಹ್ಮ್ ಬಟ್ ಈ ಮೊಬೈಲ್ ಹಠ ಮಾಡೋದು ತಪ್ಪಿಸೋದು ತುಂಬ ಸುಲಭನ ಸರ್, ಬಿಡಿಸೋದಕ್ಕೆ? ಹ್ಮ್
ಈಗ ಹಠ ಮಾಡೋ ಮಕ್ಕಳಿಗೆ ಮೊಬೈಲ್ ಕೊಡಿ, ಮುಗಿದೋಯ್ತು. ಬಾಯಿಲಿ ಏನು ಬೇಕಾದ್ರೆ ಹಾಕಿ,
ಓಕೆ. ಹೌದು ಹೌದು.
ಮಣ್ಣಾರು ಹಾಕಿ, ಹ್ಞೂ ಹ್ಞೂ ಕಚ್ಚಿ ತಿಂದ್ಬಿಡ್ತಾನೆ ಮಣ್ಣನ್ನ, ಹ್ಞೂ ಹ್ಞೂ ಆ ಸ್ಕ್ರೀನ್ ಮಿಸ್ ಆಗ್ಬಾರ್ದು ಅವನಿಗೆ.
<laughs> ಓಕೆ. ಹೌದೌದು.
ಸೊ ಅದೆಷ್ಟು ದೊಡ್ಡ ವಿಷ ಅಂದರೆ, experts have drawn analogy that mobile phones are as addicting as narcotics.
ಹೌದಾ? ಹ್ಮ್ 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 ಹ್ಮ್
ನೀವು ಕೆಲವರು ಮೊಬೈಲ್ ಇರ್ತಾರಲ್ಲ ಇಪ್ಪತ್ನಾಲ್ಕು ಗಂಟೆ, ಅವ್ರಿಗೆ ಒಂದು ಎರಡು ದಿನ ಮೊಬೈಲ್ ಕಿತ್ಕೊಳ್ಳಿ ಅವ್ರ ಕೈಯಿಂದ, ಒಂದಿನ ಕಿತ್ಕೊಳ್ಳಿ,
ಹ್ಮ್ ಹ್ಮ್
ಡ್ರಗ್ ಅಡಿಕ್ಟ್ ಮಾಡ್ತಾರೆ ನೋಡಿ.
ಓಕೆ
ಹಂಗೆ ಮಾಡ್ತಾರೆ ಮಕ್ಕಳು ಮಾಡ್ತಾರೆ ಮಕ್ಕಳು ಮಾಡ್ತಾರೆ.
ಕೋಪ, ಸಿಟ್ಟು.
ಹಾಂ, ಸಿಟ್ಟು, ರೆಸ್ಲೆಸ್ಸು, ಏನೋ ಇಲ್ಲ, ಏನೋ ಕ- ದೊಡ್ಡ ಲಕ್ಷ ಕಳ್ದೋದಂಗೆ ಮಕ್ಕಳು ಹಂಗೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಮೊಬೈಲ್ ದಿನ ಐದಾರು ಗಂಟೆ ನೋಡೋರು ಮಕ್ಕಳು, ನೀವು ಒಂದು ಟೂ ಅವರ್ ಕೊಟ್ಟಿಲ್ಲ ಅಂದರೆ ಮನೆ ಬೆಂಕಿ ಹಚ್ಬಿಡ್ತಾರೆ.